ರಕ್ಷಿತಾ ಸ್ವರ ಜೋರಾಗಿದೆ ಅಂತ ತೋರಿಸ್ತಾಳೆ.
ಅದು ನೆನ್ನೆದು ವಾಯ್ಸೇ ಕೊಡ್ತೀನಿ.
ಯಾಕಂದ್ರೆ ತಡ.
ಆವಾಗ ಮಾತಾಡೋಕ್ಕೆ ಜ್ಞಾನ ಅಂತ ಪ್ಲ್ಯಾನೇ ಬರತ್ತು, ಐಡಿಯಾನೇ ಬರತ್ತು. ಇವಾಗ ಯಾರು ನುಗ್ಗೆ ಸೊಪ್ಪು ಮೊಟ್ಟೆ ಕಾಂಬಿನೇಷನ್.
ನೈ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Hi friends from Pala
ಒಂದೇ ಹಿಡಿಬೇಡ ಮಗನ, ಆಫ್ ಮಾಡು, ಡಿಲೀಟ್ ಮಾಡು ಮಗನ.
ನೋಡಿ.
ಸ್ಪೆಷಲ್ ಅಂದರೆ ಇವತ್ತು ಎಗ್ ಹಾಕ್ಬಿಟ್ಟು ಪಲ್ಯ ಥರ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು, ಈರುಳ್ಳಿ, ಮೊಟ್ಟೆ, ಕೋಳಿ ಮೊಟ್ಟೆ.
ಇಲ್ಲ, ಇಷ್ಟ ಐತೆ ತಾನೆ?
ಹ್ಞೂ ನೋಡು ಮಾಡ್ತಾಯಿದ್ದೀನಿ,
ಐತೆ.
ಇದೇ ಮಾಡ್ತಾಯಿದ್ದೀನಿ. ಟಂಟಡ ಚಪಾತಿ ಎಗ್ ಪಲ್ಯ. ಹ್ಞೂ ಎಗ್ ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ, ಇದೇ ಸ್ಪೆಷಲ್.
ಚಪಾತಿನ
ಹ್ಞೂ
ಚಪಾತಿ
ಆಫ್ ಮಾಡ್ಬಿಟ್ಟು ಆನ್ ಮಾಡಿದ್ಯಾ?
ಅಲ್ಲ ಮಾಡಿ.
ಅವ್ನು ಬೇಡ, ಅವ್ನ ಕೈ ಕೈ ಕೊಡಬೇಡ, ಅವ್ನ ಕೈ ಕೊಡಬೇಡ ಬಿಡವ.
ನಿನ್ನ ಮಾಡ್ತಾ ಇಲ್ಲ ಅವಳು.
ಮೊಟ್ಟೆ ಹೊಡೆದಾಕೋದಾಕವ ಸಾಕು, ನಾನೇನು ಹೊಡಿಬೇಡ ಇವಾಗ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ವಾವ್, ಸೂಪರ್ ಆಗಿ ಬಂತು ರಸಿಕಾ ಪಲ್ಯ. ಇವಾಗ ಒಂದು ವಾರದಿಂದ ಇಲ್ಲೇ ಅಣ್ಣಮ್ಮ ದೇವಸ್ಥಾನ ಇದ್ದಾರೆ.
ಒಯ್
ಒಂದು ದಿನಕ್ಕೂ ಒಂದೊಂದು ಸಾವಿರ, ದಿನಕ್ಕೂ ಒಂದೊಂದು ಸಾವಿರ ಆಯ್ತಲ್ಲ.
ಎರಡು ದಿನಕ್ಕೆ.
ಬೇಡ ಬೇಡ.
ಎಲ್ಲೋ ಸೈಡ್ಗೆಲ್ಲೋ.
ಡೌಗಳು, ಬರೀ ಡೌಗಳು ನಿಂದು.
ನಿನಗೂ ಒಂದು ಓ ಮನಸ್ಸು ಇದೆ.
ಮೈಸೂರಿಗೆ ಹೋಗಿದ್ದ ಗೈಸ್, ಅದು ಕಾರಲ್ಲಿ ಎಲ್ಲರೂ ಫ್ಯಾಮಿಲಿ ಹೋಗಿದ್ವಿ. ನಂಜುಂಡೇಶ್ವರ ದೇವಸ್ಥಾನ ನಮ್ಮ ಅಕ್ಕ ಕರ್ಕೊಂಡು ಹೋಗಿದ್ರು, ನಾವು ಹೋಗಿದ್ವಿ. ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಹಂಗೆ ಜೊತೇಲಿ ಬರ್ತೀವಿ ಅಂದ್ಬಿಟ್ಟು ನಾವು ಹೋಗಿದ್ವಿ. ಮಕ್ಳಿಗೆ ಮುಡಿ ಕೊಡಬೇಕಿತ್ತಲ್ಲೇ ನಮ್ಮ ಅಕ್ಕನ ಮಕ್ಳುಗಳಿಗೆ. ಎಲ್ಲರೂ ಹೋಗೋಣ ಜೊತೇಲಿ ಅಂದ್ಬಿಟ್ಟು ಟ್ರಿಪ್ ಆಗ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ರಿಪ್ ಥರ ಹೋಗಿದ್ವಿ ಎಲ್ಲ ಕಾರಲ್ಲಿ. ತುಂಬ ಎಂಜಾಯ್ ಮಾಡ್ಕೊಂಡು ಹೋಗಿದ್ವಿ ಗೈಸ್, ಸೂಪರಾಗಿತ್ತು. ಮಕ್ಕಳನ್ನೆಲ್ಲ ರೇಗಿಸ್ತಾ ಇದ್ದೆ ನಾನು, ಎಲ್ಲರೂ ನನ್ನೇ ನೋಡ್ತಾಯಿದ್ರು ಪಾಪ. ತುಂಬ ಹಳೆ ದೇವಸ್ಥಾನ ಇದು, ನಂಜುಂಡೇಶ್ವರ ದೇವಸ್ಥಾನ ಅಂತ ನಮ್ಮ ಅಕ್ಕ ಮನೆ ದೇವರಂತೆ. ತುಂಬ ರಶ್ ಇತ್ತು, ಪರವಾಗಿಲ್ಲ, ಜನಗಳೆಲ್ಲ ಚ ಬರ್ತಾಯಿದ್ರು. ಇಷ್ಟೇ ಗೈಸ್. ವಿಡಿಯೋ ಮಾಡ್ತಾಯಿದ್ದೆ, ಅಲ್ಲಿ ಪೂಜಾರಪ್ಪ ಬೇಡ ಅಂದ್ಬಿಟ್ರು.
ಯಾರು ಅದೇ ಫಸ್ಟ್ ಅಲ್ಲಿ ಹೋಯ್ತಾ ಇರೋದು. ಹ್ಮ್, ಫಸ್ಟ್ ಅಲ್ಲಿ ಹೊಗೆ ಹೋಯ್ತಾ ಇರೋದು.
ಅಲ್ಲಿ ತಗ್ಗು, ಅಲ್ಲಿ ನಡಿ ಗೊತ್ತು.
ಸರಿ, ಎಷ್ಟು ಬಸ್ ಇದಾವ ಅವು?
ಇನ್ನು ಹೋಯ್ತಾವೆ ನೋಡ್ರ. ನೋಡಲ್ಲ, ಅದೇನೆ ಟ್ರೈನ್.
ಅಲ್ಲದೆ ಒಂದ್ ಕೋಟಿ ಇರ್ತವೆ.
ಬಸ್ ಅಲ್ಲ ಕಣವ,
ರೈಲು ರೈಲು ಹೊಸಿಗಲು.
ಗೊತ್ತು ಕಣವ, ಎಷ್ಟು ಬಸ್ ಅಂದ ಇದೆ ಅದು.
ಅಲ್ಲಿ ಎಷ್ಟು ಉದ್ದ ನೋಡು.
ಐನೂರು ಆರ್ನೂರು ಇರ್ತದೆ.
ಅಷ್ಟ ಅಷ್ಟ್ರಲ್ಲೆಲ್ಲ ಜನ ಕೂತಿದಾರ.
ಸಾವಿರ.
ಹಾ.
ಇಲ್ಲ, ಬದಿಗೈತೆ ಅದು. ಎಲ್ಲ ಇಲ್ಲ ಜನ.
No comments, no comments.
ಏನಪ್ಪ ಲಾರಿಗೆ
ಇಲ್ಲ ಸರ್. ಬೋವಿ ಅದು.
ಮಾಡ್ತಾ ಇದ್ದೆ ಅವಾಗಿಂದ.
ಮಾಡು, ಕಟ್ ಮಾಡುವ.
ಇದು ಹಳೇದು, ಹೊಸವಾದ್ರೆ ಇನ್ನೂ ಚೆನ್ನಾಗವೆ. ಹಾ, ಜನರಲ್ ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ.
ಬಾರ ಇಲ್ಲಿ.
ಶಿವಮೊಗ್ಗ ಆ ಕಡೆ ಹೋಗ್ಬೇಕು ಅಂದ್ರೆ ಲಾಂಗು ಒಳ್ಳೆ ಚೆನ್ನಾಗಿರ್ತದೆ.
ಬೆಟ್ಟ ಬೆಟ್ಟ ಬೆಟ್ಟ.
ಮೈಸೂರು ಮೈಸೂರು ಅದೇನದು ವಿಧಾನ ವಿಧಾನಸೌಧ ಏನದು? ಅದೇನು ಮಮ್ಮಿ?
ಅಲ್ಲಿ
ಏ ಅಲ್ಲಿ ಅರಮನೆ,
ಮೈಸೂರು ಅರಮನೆ.
ಹಾ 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 ಕಾಣ್ತಾ ಫೀಲ್ಡ್. ಹೌದು ಹೌದು.
ಅಲ್ಲಿ ನಮ್ಮನೆ ಅಲ್ಲೇ ಇತ್ತು ಮೈಸೂರು ಮನೆ ಅರಮನೆ.
ಹಾ
ಬಿಳಿಕೆ ಇಲ್ಲಿ ಹಿಂಗೆ ತಾನೆ? ಇಲ್ಲ ಅಲ್ಲಿ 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 ನೋಡು.
ಅಂದ್ರೆ ಇದ್ದ ಇದ್ದರಲ್ಲ ಹೆಂಗ್ ನೋಡಾರು ಬಿಡು.
ಇಲ್ಲ. ಅಂದ್ರೆ ಇವಾಗ ಅಣ್ಣಮ್ಮ ಟೆಂಪಲ್ ಅದೆಲ್ಲ ನಮ್ಮ ಮನೆ ಹತ್ರ ಹಂಗೆ ತಾನೆ.
ಇಲ್ಲ ಹಾಗಾದ್ರೆ ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ ಇಲ್ಲಿ.
ನೋ ವೇ. ಇಲ್ಲ, ಚಾನ್ಸೇ ಇಲ್ಲ, no way.
Mysuru zoo entrance ಇದು. ಮೆಟ್ಲತ್ತು ಹೋಯ್ತಾ ಇದ್ದಾಗ ಫೋಟೋ ಎಲ್ಲ ಹೊಡ್ಕೊಂಡು ಹೋಯ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ನಾವು ಹೋಗಿರೋದು. ಏನು?
ಏಯ್ ಒಳಕ್ಕೆ ಕಾಲಿ ಕುಡಿ ಕೆಳಕ್ಕೆ.
ಹಾಂ, ಇಲ್ಲ ನೋಡೆ ಮೊಬೈಲ್ ತುಸಿತ ಮೊಟ್ಕನೆ. ತುಸಿತ ಏನ್ ನೋಡ್ತಾ ಇದೀವ? ಜಿರಾಫೆ ಅಲ್ಲ ಅದು, ಸಾರ್ಗ. ಇಲ್ಲ ಬತ್ತಾದ ಬತ್ತ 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 ಬತ್ತ. ವಾಕಿಂಗ್ ಮಾಡ್ತಾ ಇದೆ ಅದು ಗಟ್ಟಿಯಾಗಕ್ಕೆ. ಹಾ, ಒಳ.
ಒಂದು ಆಡಿದಂಗವೇ ಆಡಿದಂಗವೇ ಅಂತಿರ್ಲೇ.
ಅಯ್ಯ, ಹಂಗನ್ಬಾರ್ದು.
ಕೊಂಬಿರುವಲ್ಲ ಗಂಡು.
Hi, hello. Sorry sorry sorry.
ಆನೆ ತಗ ಬಂದದು ಇವಾಗ.